ಉದ್ಘಾಟನೆ ಮಾಡಿದ್ದಾರೆ.
ಮಹಿಳಾ ಆಯೋಗದ ಒಂದು ಈ ವಸ್ತು ಸಂಗ್ರಹಾಲಯದಲ್ಲಿ ಎಕ್ಸಿಬಿಷನಲ್ಲಿ ಮಹಿಳಾ ಆಯೋಗದ ಒಂದು ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿರೋದು ನನಗೆ ಬಹಳ ಸಂತೋಷ ತಂದಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಬರೀ ಚಿತ್ರಗಳನ್ನು ನೋಡ್ಕೊಂಡು ಹೋಗಿದ್ದೆ. ಈ ಸಲ ಎಲ್ರಿಗೂ ಅರ್ಥ ಆಗೋಗೆ ಗೊಂಬೆಗಳನ್ನು ಮಾಡಿ, ಅಂದರೆ ನಮ್ಮ ಈ ಮೈಸೂರು ಸುತ್ತಮುತ್ತ ಎಲ್ಲ ಹಳ್ಳಿ ಜನ ಎಲ್ಲ ಬರ್ತಾರೆ, ಅವ್ರು ಎಲ್ಲರಿಗೂ ಅರ್ಥ ಆಗಬೇಕು. ಬರೀ ಓದಿರೋರಿಗಷ್ಟೇ ಅರ್ಥ ಆಗದೆ ಅಂದರೆ ಓದಿರೋರ್ಗೂ ಸಹ ಕೆಲವೊಂದು ಕಾನೂನು ಪದಗಳು ಅರ್ಥ ಆಗೋದಿಲ್ಲ. ಹಾಗಾಗಿ ಗೊಂಬೆಗಳನ್ನು ಮಾಡಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಈ ಸಲ ಮಹಿಳಾ ಆಯೋಗದ ಒಂದು ಎಕ್ಸಿಬಿಷನ್ ಭಾಳ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ಅದು ನನಗೆ ಸಂತೋಷ ಆಯಿತು. ಎರಡನೇದು, ನಾನು ಲಾಸ್ಟ್ ಟೈಮ್ ಬಂದಾಗ ಕಂಪ್ಲೇಂಟ್ಸ್ ತೊಗೊಂಡು ಬಂದಿರೋರು ಇರಲಿಲ್ಲ. ಈ ಸಲ ನನ್ನ ಎಂಟ್ರೆನ್ಸಿಂದ ಎಲ್ರಿಗೂ ನಾನು ಬರ್ತೀನಿ ಅನ್ನೋ ಒಂದು ಸಂದೇಶ ಇವತ್ತು ಎಷ್ಟು ಜನ ಮಹಿಳೆಯರು, ಎಷ್ಟು ಜನ ಹೆಣ್ಮಕ್ಳು ಅವ್ರಿಗೆ ಆಗ್ತಾ ಇರುವಂಥ ದೌರ್ಜನ್ಯಗಳ ಬಗ್ಗೆ, ಅವ್ರು ನೊಂದಂಥ ಎಲ್ಲ ಒಂದು ವಿಷಯಗಳ ಬಗ್ಗೆ ಇವತ್ತು ಬಂದು ಅಲ್ಲೇ ನಮ್ಮ ಇಲಾಖೆಯವರೆಲ್ಲ ಸ್ಪಂದಿಸಿದ್ದು ನನಗದು ಬಹಳ ಖುಷಿಯಾಯಿತು. ನಾನಿಲ್ಲಿ ಬಂದು ಉದ್ಘಾಟನೆಗಿಂತ ಹತ್ತಾರು ಜನರ ಮಹಿಳೆಯರ ಸಮಸ್ಯೆಗಳನ್ನು ಸಾಲ್ವ್ ಮಾಡಿದ್ದು ನನಗೆ ತುಂಬ ಖುಷಿ ತಂದಿದೆ.
ಬಾಲಕಿ ಹತ್ಯೆ ಪ್ರಕರಣ.
ಹೌದು, ಅದು ನನಗೆ ಭಾಳ ನೋವಾಗಿದೆ. ಯಾಕಂದರೆ ನಾನು ಒಬ್ಬಳು ತಾಯಿ. ಲಾಸ್ಟ್ ಟೈಮು ಧಾರವಾಡಲ್ಲಾಗಿತ್ತು. 4 ವರ್ಷದ ಮಗಳನ್ನು ಕಾಂಪೌಂಡಿಂದ ಎತ್ಕೊಂಡು ಹೋಗಿರ್ತಾನೆ. ಅವನು ನಶದಲ್ಲಿದ್ದ ಅನ್ಸುತ್ತೆ. ಅವನೂ ಸಹ ಆ ಮಗುವನ್ನು, 4 ವರ್ಷದ ಮಗುಗೆ ಯಾವ ಥರ ಅವನು ಮಾಡ್ಬೋದು ಅತ್ಯಾಚಾರ. ಸೊ ಹಾಗಾಗಿ ಅದನ್ನು ಸಾಯಿಸ್ಬಿಟ್ಟಿರ್ತಾನೆ ಆ ಮಗುನ. ಅದೇ ಥರ ಇದು ಒಂದು ಘಟನೆ ನಡೆದಿರೋದು ಭಾಳ ಭಾಳ ಬೇಸರ. ಬಟ್ ಆದರೆ ನಾನು ಕಮಿಷ್ನರ್ ಅವ್ರ ಜೊತೆ ಮಾತಾಡಿದೆ. CCTVಗಳು ಇಂಥ ಲಕ್ಷಾಂತರ ಜನ ಈ ಒಂದೆಲ್ಲ ಎಕ್ಸಿಬಿಷನ್ಸ್ ಎಲ್ಲ ಮುಗಿಯೋ ತನಕ ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಸೊ ಹಾಗಾಗಿ CCTVಗಳ ಒಂದು ಇದು ಹೆಚ್ಚಾಗಬೇಕು, ಪ್ಯಾಟ್ರೋಲಿಂಗ್ ಹೆಚ್ಚಾಗಬೇಕು. ಈ ಥರ ಅಲೆಮಾರಿ ಸಮುದಾಯದವರು ಇಲ್ಲಿ ಅಂದರೆ ಈ ಥರ ಒಂದು ಘಟನೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಇನ್ನು ಮುಂದೆ ಎತ್ತೆಚ್ಕೋಬೇಕಾಗತ್ತೆ ಜಿಲ್ಲಾಧಿಕಾರಿ ಅವರು. ಯಾಕೆಂದರೆ ಆಡಳಿತ ಈ ನೆಕ್ಸ್ಟ್ ಅಟ್ಲೀಸ್ಟ್ ಅವರು ಆ ಥರ ಸಮುದಾಯಗಳಿಗೆ ಒಂದು ನೆಲೆಯನ್ನು ಮಾಡಿ ಅವರಿರುವ ಅಂದರೆ ಈ ಒಂದು ಡಿಸೆಂಬರ್ ಮಂತ್ವರೆಗೂ ಒಂದು ರಕ್ಷಣೆಯನ್ನು ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅದನ್ನು ನಾನು ಸರ್ಕಾರಕ್ಕೂ ಸಹ ಬರೆದಿದ್ದೇನೆ. ಮತ್ತು ನಾನು ಕಮಿಷ್ನರ್ ಅವ್ರ ಜೊತೆ ಮಾತಾಡಿದ್ದೀನಿ, ಮತ್ತು DC ಅವರ ಜೊತೆ ಮಾತಾಡಿದ್ದೀನಿ. ಮತ್ತು ಆ ಮಗುವಿಗೆ, ಆ ಫ್ಯಾಮಿಲಿಗೆ ಪರಿಹಾರವನ್ನು ಸಹ ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾಯಿದೆ. ಮತ್ತು ಬಹಳ ದುರಂತ, ಯಾಕಂದರೆ ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾನೂನುಗಳು ನಮ್ಮ ನೆಲದ ಮೇಲೆ ಭಾಳ ಗಟ್ಟಿಯಾಗಿದೆ.
ನೀವು ಭಾಳಷ್ಟು ವಿಚಾರಗಳಲ್ಲಿ ನೋಡಿರ್ಬೋದು, ಜೀವಾವಧಿ ಶಿಕ್ಷೆ ತನ ಆಗತ್ತೆ. ಅದು ಎಂಥ ಒಂದು ಮನೆ ಕೆಲಸದ ಹೆಣ್ಮಗಳಿಗೂ ಸಹ ನ್ಯಾಯ ಸಿಗತ್ತೆ ಅನ್ನೋದು ನ್ಯಾಯಾಲಯ ತೋರಿಸಿದೆ. ಇಷ್ಟೆಲ್ಲ ನಮ್ಮ ಕಾನೂನುಗಳಿದ್ದು ಈ ಥರ ಮನಸ್ಥಿತಿ ಅಂತಂದರೆ ಹೆಚ್ಚಿಗೆ ಇವತ್ತು ಯಾಕೆ ಈ ಥರವು ಎಲ್ಲ ಜಾಸ್ತಿ ಆಗ್ತಾಯಿದೆ ಅಂದರೆ ಈ ಮದ್ಯವ್ಯಸನ, ಈ ಆಲ್ಕೋಹಾಲು, ಡ್ರಿಂಕ್ಸು, ಡ್ರಗ್ಸು, ಆಮೇಲೆ ಈಸಿಯಾಗಿ ಆ ಪಂಚರ್ಗೆ ಹಾಕ್ತಾರಲ್ಲ ಅದೇನದು ಸೊಲ್ಯೂಷನ್ನು, ಸೊಲ್ಯೂಷನ್ ಸೊಲ್ಯೂಷನ್ ಅಂತಾರೆ ಇವಾಗ. ನಾವು ಅದೆಲ್ಲ ನನಗೀಗ 51 ವರ್ಷ, ಇತ್ತೀಚೆಗೆ ನಾವೆಲ್ಲ ಕೇಳ್ತಾ ಇರೋದು ಸೊಲ್ಯೂಷನು ಅಂದರೆ ಈಸಿಯಾಗಿ ಅವೈಲೇಬಲು, ಯಾವ್ದು ಕಡಿಮೆ ದುಡ್ಡಿಗೆ ಸಿಗುತ್ತೆ, ನಶ ಅಷ್ಟೇ. ಆ ನಶದಲ್ಲಿ ಏನು ಮಾಡ್ತೀವಿ ಅನ್ನೋದು ಇವರಿಗೆ ಗೊತ್ತಿರಲ್ಲ. ಸೊ ಎಲ್ಲೋ ಒಂದು ಕಡೆ ಈ ಥರ ಒಂದು ಮನಸ್ಥಿತಿ ಬದಲಾವಣೆ ಆಗೋ ಒಂದು ಕಡೆ ಸರ್ಕಾರ ಸಹ ಮುನ್ನೆಚ್ಚರಿಕೆ ವಹಿಸಬೇಕು. ಫಸ್ಟು ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಅಂದರೆ ಏನು ಕಾನೂನು ಮಾಡಬೇಕು, ಪೊಲೀಸ್ ಇರುತ್ತೆ, CCTV ಹಾಕ್ತೀವಿ, ಅದಷ್ಟೇ ಅಲ್ಲ, ಇವತ್ತು ಮಕ್ಕಳು ಆ ಥರ ಒಂದು ಎಡಿಕ್ಷನ್ಗೆ ಹೋದರೆ ಎಷ್ಟೆಲ್ಲ ಸಮಾಜದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟು. ಅದರ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಸಹ ಮುಂದಾಗಬೇಕಾಗಿದೆ, ಅರಿವನ್ನು ಮೂಡಿಸೋದು. ಆ ಥರ ಈ ಥರ ಮಾರಾಟ ಮಾಡ್ತಾ ಇರುವಂಥದ್ದು ಎಲ್ಲ ಕಡೆ ಈಸಿಯಾಗಿ ಬುಕ್ ಸ್ಟಾಲ್ಸಲ್ಲೆಲ್ಲ ಸಿಗುತ್ತೆ ಅಂತ ನಾನು ಕೇಳ್ಪಟ್ಟೆ, ತಗೊಳ್ತಾರೆ. ಸೊ ಅವರಿಗೆ ಆ ಮತ್ತಿನಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ಸಹ ಗೊತ್ತಿರಲ್ಲ. ಎಷ್ಟೋ ಸಲ ಎಲ್ಲ ರಕ್ಷಣೆ ಇದ್ದೂ ಇಂಥ ಆಗತ್ತೆ ಅಂದಾಗ ಸಮಾಜದಲ್ಲಿರುವಂಥ ಆ ಕೆಟ್ಟ ಮನಸ್ಥಿತಿನೂ ಬದಲಾಗಬೇಕು ಅನ್ನೋದು ನನ್ನ ವಿಚಾರ.